ಸುಪ್ರೀತಾ ನೀರು ಇಬ್ಬರ ಮನೆ ದೇವಸ್ಥಾನದ ಬಾಗ್ಲ ಮುಂದೆ ಗರ್ಡ್ಗಂಬ ಇರೋ ಹಾಗೆ ಎದುರು ಬದ್ರುನೇ ಇತ್ತು. ಸುಪ್ರೀತಾ ಎಷ್ಟೊತ್ತಿಗೆ ಬರ್ತಾಳೆ ಹೋಗ್ತಾಳೆ ಅನ್ನೋದು ಅಲ್ಲಿಂದಾನೇ ಗೊತ್ತಾಗ್ತಿತ್ತು. ಸುಪ್ರೀತಾ ಎಂದಿನಂತೆ ರೆಡಿಯಾಗಿ ರೂಮ್ ಡೋರ್ ಹಾಕ್ತಾ ಇದ್ಲು. ನೀರು ಗೇಟ್ ಮುಂದೆನೆ ನಿಂತ್ಕೊಂಡು ಹೆಂಗಸರು ಸೀದೋಗಿರೋ ಪಾತ್ರೆ ತಳನ ಎಕ್ಸೋ ಬಾರ್ ಹಾಕಿ ತಿಕ್ಕೋ ಹಾಗೆ ಮೊಬೈಲ್ ಸ್ಕ್ರೀನ್ ಉಜ್ತಾ ಇದ್ದ. ಮತ್ತೆ ಶುರುವಾಯ್ತಪ್ಪ ಇವನ್ ಕಾಟ ಅಂತ ರೂಮ್ ಡೋರ್ ಹಾಕಿ ಆಫೀಸ್ ಕಡೆ ಹೊರಟ್ಲು. ಹೊರಡೋವಾಗ ನೀರು ಮುಖ ಒಮ್ಮೆ ನೋಡಿದ್ಲು. ಆದ್ರೆ ನೀರು ನೆಪಕ್ಕೂ ಸಹ ಕಣ್ಣೆತ್ತಿ ಸುಪ್ರೀತಾಳನ್ನ ನೋಡ್ಲಿಲ್ಲ. ಕುಡ್ಕರ್ ಮುಂದೆ ಎಣ್ಣೆ ಬಟ್ಟರ್ ಮುಂದೆ ಬೆಣ್ಣೆ ಇಟ್ರೆ ನೋಡ್ದೆ ಇರೋಕೆ ಸಾಧ್ಯನಾ? ಪ್ರಕೃತಿಗೆ ವಿರುದ್ಧ ಅಲ್ವಾ? ಆದ್ರೂ ಸಹ ನೀರು ಅವಳತ್ತ ಅಪ್ಪಿ ತಪ್ಪಿಯೂ ದೃಷ್ಟಿ ಹೋಗದಂತೆ ತನ್ನನ್ನ ತಾನು ನಿಯಂತ್ರಿಸ್ಕೊಂಡಿದ್ದ ಅಂತ ತಿಳಿದಿದ್ರೆ ಅದು ನಿನ್ ತಪ್ಪು. ಸುಪ್ರೀತಾ ಗೇಟಿಂದ ಹೊರಗೆ ಬರೋವಾಗ ನೀರು ತನ್ನ ಮೊಬೈಲ್ ಕ್ಯಾಮ್ರಾ ಆನ್ ಮಾಡಿ ಅದರಲ್ಲಿ ಸುಪ್ರೀತಾ ಬರೋದನ್ನ, ಅವಳು ತನ್ನನ್ನೇ ನೋಡ್ತಾ ಹೋಗ್ತಿರೋದನ್ನ ನಾನು ನೋಡಿಲ್ಲ ಅಂತ ಅವಳು ಗೊಂದಲಕ್ಕೆ ಒಳಗಾಗಿದ್ದನ್ನ ಎಲ್ಲವೂ ಆ ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣಿಸ್ತಾ ಇತ್ತು. ಅವಳನ್ನ ನೋಡುವ ಅವಶ್ಯಕತೆಯೇ ಬರ್ಲಿಲ್ಲ. ಸುಪ್ರೀತಾ ಸ್ವಲ್ಪ ದೂರ ಹೋಗಿ ಒಮ್ಮೆ ಹಿಂದೆ ತಿರುಗಿ ನೀರು ಬರ್ತಾ ಇದ್ದಾನೋ ಇಲ್ವೋ ಅಂತ ಒಮ್ಮೆ ಕದ್ದು ನೋಡಿದ್ಲು. ಆದ್ರೆ ನೀರು ಮಾತ್ರ ಎಲ್ಲೂ ಕಾಣಿಸ್ಲಿಲ್ಲ. ನಿನ್ನೆ ಮಾತು ತುಂಬಾ ನೋವಾಗ್ಬಿಡ್ತಾ ಹೇಗೆ, ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದಾನ ಅಂತ ಕಾಣಿಸುತ್ತೆ. ನಾನೇ ಸ್ವಲ್ಪ ಜಾಸ್ತಿ ಓವರ್ ಆಗಿ ಆಡ್ಬಿಟ್ನ ನಿನ್ನೆ ಅಂತ ತನ್ನಷ್ಟಕ್ಕೆ ತಾನೇ ಯೋಚನೆ ಮಾಡ್ತಾ ಹೋಗ್ತಾ ಇದ್ಲು. ಅಷ್ಟರಲ್ಲೇ ತನ್ನ ಹಿಂದೆ ಯಾರೋ ನಡೆದು ಬರ್ತಿರುವಂತೆ ಅನ್ಸಿ ಹಿಂದೆ ತಿರುಗಿ ನೋಡಿದ್ರೆ ಅದು ಬೇರೆ ಯಾರು ಅಲ್ಲ, ನಮ್ಮ ನೀರುನೇ. ಅವನು ಹಿಂದೆಯಿಂದ ಬರೋದನ್ನ ನೋಡಿ ಈ ಹುಡುಗರ್ ಬುದ್ಧಿನೇ ಇಷ್ಟು, ಮತ್ತೆ ಮಾತಾಡ್ಸಿದ್ರೆ ಸರಿಯಾಗಿ ಬೈದ್ ಬಿಡೋಣ ಅಂತ ಅನ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ಲು. ನೀರು ತೀರಾ ಸಮೀಪಕ್ಕೆ ಬಂದ, ಇನ್ನೇನು ತಾನಾಗೆ ಮಾತಾಡಿಸ್ತಾನೆ ಅನ್ಕೊಂಡ್ರೆ ನೀರು ಪಕ್ಕದಿಂದ ಹೋದ್ರು ಮಾತಾಡೋದು ದೂರದ ಮಾತು, ಅವಳ ಕಡೆ ತಿರುಗು ಸಹ ನೋಡ್ಲಿಲ್ಲ. ಕುಡುಕರ್ ಬಾರ್ ಕಡೆ, ಹೆಂಗಸರು ಬಟ್ಟೆ ಅಂಗಡಿ ಕಡೆ ನೋಡ್ದೆ ಹೋದ್ರೆ ಹೇಗೆ ಶಾಕ್ ಆಗುತ್ತೋ ಹಾಗೆ ಶಾಕ್ ಆಗಿತ್ತು ಸುಪ್ರೀತಾಗೆ. ನೀರು ಮಾತ್ರ ಸ್ವಲ್ಪವೂ ಅವಳ ಕಡೆ ನೋಡ್ದೆ ಮುಂದೆ ಹಾಗೆಯೇ ಹೋಗ್ಬಿಟ್ಟ. ಸೀದಾ ಹೋದವನೇ ಬಸ್ ಸ್ಟ್ಯಾಂಡ್ ಅಲ್ಲಿ ಕುಳಿತ. ಸುಪ್ರೀತಾ ಕೂಡ ಬಂದ್ಲು. ಅವಳು ಬಂದಿದ್ರು ಕೂಡ ನೀರು ಮಾತ್ರ ಅವಳ ಕಡೆ ನೋಡ್ಲೇ ಇಲ್ಲ. ಸುಪ್ರೀತಾ ಬಸ್ ಬಂತು, ಆದ್ರೂ ಕೂಡ ನೀರು ನೋಡ್ಲಿಲ್ಲ. ಸುಪ್ರೀತಾ ಮಾತ್ರ ಅವನು ನೋಡ್ತಾನೇನೋ ಅಂತ ತಿರ್ಗಿ ತಿರ್ಗಿ ನೋಡ್ತಾನೆ ಹೋದ್ಲು. ಸುಪ್ರೀತಾ ಹೋಗಿದ್ದೆ, ಇನ್ನೇನು ಮನೆಗ್ ಹೋಗ್ಬೇಕು ಅಂತ ಹಿಂದೆ ತಿರ್ಗಿದ್ರೆ ಗೌರಿ ಪ್ರತ್ಯಕ್ಷ ಆದ್ಲು. ಆಗ ನೀರು, ಹಾಯ್ ಗೌರಿ ಅವರೇ, ಹೇಗಿದ್ದೀರಾ? ಮನೇಲಿ ಗಂಡ ಮಕ್ಳು ಅತ್ತೆ ಮಾವ ಎಲ್ರು ಆರಾಮಾಗಿದ್ದಾರಾ ಅಂದ್ರೆ ಗೌರಿ ಮಾತ್ರ ನಂಗಿನ್ನೂ ಮದ್ವೆ ಆಗಿಲ್ಲ ರೀ ಅಂತಾಳೆ. ಆಗ ನೀರು ಅರ್ಧನೂ ಆಗಿಲ್ವಾ ಅಂತ ಕೇಳಿದ್ರೆ ಅದಕ್ಕೆ ಗೌರಿ, ಮದ್ವೆಲಿ ಅರ್ಧ ಪೂರ್ತಿ ಅಂತ ಏನಾದ್ರೂ ಇರುತ್ತೇನ್ರಿ ಅಂತ ಕೇಳಿದ್ರೆ ಅದಕ್ಕೆ ನೀರು, ನೋಡ್ರಿ, ಮದ್ವೆ ಅನ್ನೋದು ಸಾರಾಯಿ ಇದ್ದಂಗೆ, ಮದ್ವೆ ಒಂಥರ 90 ಇದ್ದಂಗೆ, ಎಂಗೇಜ್ಮೆಂಟ್ 60 ಇದ್ದಂಗೆ, ಲವ್ 30 ಇದ್ದಂಗೆ ಕಣ್ರಿ. ಹಾಗೆ ಅರ್ಧ ಮದ್ವೆ ಅಂದ್ರೆ ಎಂಗೇಜ್ಮೆಂಟ್, ಕಾಲ್ ಮದ್ವೆ ಅಂದ್ರೆ ಲವ್, ಪೂರ್ತಿ ಅಂದ್ರೆ ಮದ್ವೆ. ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಹೋದ್ಸಲ IAS ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ರು, ನಾನು ಒಬ್ನೇ ಸರಿಯಾಗಿ ಬರ್ದಿರೋದು. ಅದಕ್ಕೆ UPSC board ಅವರು ಬಂದು ಬೆನ್ ತಟ್ಟಿ ಬಾಳೆಹಣ್ಣು ಕೊಟ್ಟು ಹೋಗಿದ್ರು ಗೊತ್ತಾ ಅಂತಾನೆ ನೀರು. ಅದಕ್ಕೆ ಗೌರಿ, ಹೌದಾ, ನಂಗೆ ಗೊತ್ತಿಲ್ಲ ರೀ ಅಂದ್ರೆ, ಅದಕ್ಕೆ ನೀರು, ಗೊತ್ತಿಲ್ಲ ಅಂದ್ರೆ ತಿಳ್ಕೋಬೇಕು, ಗೊತ್ತಿಲ್ಲ ಅಂತ ಗೊತ್ ಮಾಡ್ಕೊಳ್ದೆ ಗೊತ್ತಿದೆ ಅಂತ ಗೊತ್ತಿರೋರ್ ಮುಂದೆ ಗೊತ್ತಾಗಿಲ್ಲ ಅಂದ್ರೆ ಗೊತ್ತಿಲ್ಲದು ಗೊತ್ತಾಗೋ ತರ ಗೊತ್ತಾಗತ್ತೆ, ಗೊತ್ತಾಯ್ತಾ ಅಂತ ಒಂದೇ ಉಸ್ರಲ್ಲಿ ಒದ್ರು ಬಿಟ್ಟ. ಆಗ ಗೌರಿ, ನೀವು ನಿಮ್ ಮಾತು ಸ್ವಲ್ಪ ಅರ್ಥ ಆಗೋ ತರ ಮಾತಾಡ್ರಿ ಅಂದ್ರೆ, ಅದಕ್ಕೆ ನೀರು, ನದಿ ಮೂಲ, ಋಷಿ ಮೂಲ, ಸ್ತ್ರೀ ಮೂಲ ಹುಡ್ಕೋಕೆ ಹೋಗ್ಬಾರ್ದು, ಹಾಗೆ ಈ ನೀರು ಮಾತಿನ ಮೂಲ ಕೂಡ ಅರ್ಥ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು, ಅರ್ಥ ಆಯ್ತಾ ಅಂದ್ರೆ, ಅದಕ್ಕೆ ಗೌರಿ, ಆಯ್ತು ರೀ, ಯಾಕೋ ವಿಚಿತ್ರವಾಗಿ ಆಡ್ತಾ ಇದ್ದೀರಾ ಇವತ್ತು ಅಂತಾಳೆ. ಅದಕ್ಕೆ ನೀರು, ಹೋಗ್ಲಿ ಬಿಡಿ, ಬೆಳಗ್ಗೆ ಬೆಳಗ್ಗೆ ಯಾಕೆ ನಿಮ್ಮ ಇಂದುಲೇಖ ಹೇರ್ ಆಯಿಲ್ ಹಾಕಿರೋ ತಲೆಗೆ ನಾನು ಕೈ ಹಾಕ್ಲಿ, ಹುಷಾರಾಗಿ ಹೋಗ್ಬನ್ನಿ, ನಿಮ್ ಫ್ರೆಂಡ್ಸ್ಗೆ ನಾನು ತುಂಬಾ ಮಿಸ್ ಮಾಡ್ಕೊಂಡೆ ಅಂತ ಹೇಳಿ, ಈ ಸಲ ರಾಖಿ ಹಬ್ಬಕ್ಕೆ ತಪ್ಪದೆ ಬಂದು ತಾಳಿ ಕಟ್ತೀನಿ ಅಂತ ಹೇಳ್ಬಿಡಿ ಎಲ್ರಿಗೂ ಅಂತ ಹೇಳಿ ನೀರು ಅಲ್ಲಿಂದ ಬೇಗ ಎಸ್ಕೇಪ್ ಆದ. ಆಗ ಗೌರಿ, ಈ ಪುಣ್ಯಾತ್ಮ ಬೆಳಗ್ಗೆ ಬೆಳಗ್ಗೆ ಬಾರ್ಗೆ ಹೋಗ್ಬಂದು ಕೂತಿದ್ನ ಹೇಗೆ? ಅಷ್ಟರಲ್ಲೇ ಬಸ್ ಬಂತು. ಗೌರಿ ಕೂಡ ಬಸ್ ಹತ್ತಿದ್ಲು. ಸಮಯ 5 ಗಂಟೆ. ಸ್ಥಳ ಬಸ್ ಸ್ಟ್ಯಾಂಡ್. ನೀರು ಬರೋದನ್ನ ನೋಡಿ ನೆನ್ನೆ ಕಲ್ಲಲ್ಲಿ ಏಟ್ ತಿಂತ ಮಲಗಿದ್ದ ನಾಯಿ ಇವತ್ತು ಫುಲ್ ರೊಚ್ಚು ಗೆದ್ಬಿಟ್ಟಿತ್ತು. ಅವನನ್ನ ನೋಡಿ ಬೊಗ್ಳೋಕೆ ಶುರು ಮಾಡ್ತು. ನೀರು ತುಂಬಾ ಹುಷಾರ್ರಿ, ಈ ನಾಯಿ ಹೀಗೆ ಮಾಡುತ್ತೆ ಅಂತ ಗೊತ್ತಿತ್ತು. ಅದಕ್ಕೆ ರೂಮಿಂದ ಬರುವಾಗ ಪಾರ್ಲೇಜಿ ಬಿಸ್ಕೆಟ್ ತಗೊಂಡ್ ಬಂದಿದ್ದ. ನಾಯಿಗೆ ಬಿಸ್ಕೆಟ್ ತೋರಿಸ್ತಾ ಇದ್ದಂತೆ ನಾಯಿ ಬೊಗಳೋದನ್ನೇ ನಿಲ್ಲಿಸ್ತು. ನೀರು ಬಿಸ್ಕೆಟ್ ಹಾಕೋಕೆ ಶುರು ಮಾಡ್ದ, ನಾಯಿ ತಿನ್ನೋಕೆ ಶುರು ಮಾಡ್ತು. ಅಷ್ಟರಲ್ಲೇ ಗೌರಿ ಬಸ್ ಬಂತು. ಗೌರಿ ಈ ಆಸಾಮಿ ಬೆಳಗ್ಗೆ ತರ ಆಡಿದ್ರೆ ಕಷ್ಟ ಅಂತ ನೋಡಿದ್ರು ನೋಡ್ದೆ ಇರೋ ಹಾಗೆ ಹೋಗ್ಬಿಟ್ಲು. ಆ ಬಸ್ ಹಿಂದೆಯೇ ಸುಪ್ರೀತಾ ಬಸ್ ಕೂಡ ಬಂತು. ನೀರು ನಾಟಕ ಮತ್ತೆ ಶುರು. ಹೋಗೋ ಬರೋ ಮುತ್ಕೀರನ್ನ ಸಹ ಬಿಡ್ಲಿಲ್ಲ, ದಿಟ್ಟಿಸಿ ನೋಡೋಕೆ ಶುರು ಮಾಡ್ದ. ಆದ್ರೆ ಸುಪ್ರೀತಾ ಕಡೆ ಮಾತ್ರ ನೋಡ್ತಿಲ್ಲ. ಸುಪ್ರೀತಾಗೆ ತಾನೆಲ್ಲೋ ತಪ್ಪು ಮಾಡ್ದೆ ಅನ್ನೋ ಭಾವ ಜಾಸ್ತಿ ಕಾಡೋಕೆ ಶುರುವಾಯ್ತು. ಯಾವತ್ತೂ ನನ್ ಜೊತೆ ಕೆಟ್ಟಾಗಿ ನಡ್ಕೊಂಡಿಲ್ಲ, ಜೊತೆಗೆ ಬರ್ತಾನೆ, ಮಾತಾಡ್ತಾನೆ ಅನ್ನೋದ್ ಬಿಟ್ರೆ ಬೇರೆ ಏನು ತೊಂದ್ರೆ ಮಾಡಿಲ್ಲ. ದಿನ ಎರಡ್ ಹೊತ್ತು ಊಟ ಮಾಡ್ತಾನೋ ಇಲ್ವೋ, ಆದ್ರೆ ನನ್ಗೋಸ್ಕರ ಬಸ್ ಸ್ಟ್ಯಾಂಡ್ ತನಕ ಬಂದು ಕಾಯ್ತಾನೆ. ಒಂದ್ ಸಾರಿ ಕೇಳೋದ್ರಿಂದ ಏನೂ ಆಗೋದಿಲ್ಲ, ಹೋಗಿ ಕೇಳ್ಬಿಡ್ತೀನಿ ಅಂತ ನಿರೂಪಕ ಬರ್ತಾಳೆ. ರೀ, ನಿಮ್ ಜೊತೆ ಮಾತಾಡ್ಬೇಕು, ಬನ್ನಿ ಸ್ವಲ್ಪ.
ಅಂತ ಕರೀತಾಳೆ ಸುಪ್ರೀತಾ. ಆಗ ನೀರು, ಓಯ್ ಏನು ನಿಮ್ ಗಂಡನಿಗೆ ಕರ್ದ ಹಾಗೆ ಕರೀತಿದ್ದೀರಲ್ಲ, give respect and take irrespect ಅಂತ ನೀರು ಗೊತ್ತಿದ್ದು ತಪ್ಪಾಗಿ ಹೇಳಿದ್ದನ್ನ ತಾನೇ ಸರಿ ಮಾಡ್ಕೊಂಡು, ಸರ್ ಸ್ವಲ್ಪ ಬನ್ನಿ, ನಿಮ್ ಜೊತೆ ಮಾತಾಡ್ಬೇಕು ಅಂತ ಕರೀತಾಳೆ ಸುಪ್ರೀತಾ. ಆಗ ನೀರು, ಕಣ್ ಕಣ್ ಹುಡ್ಗಿರ್ ಕರೆದಾಗೆಲ್ಲ ಹಿಂದೆ ಹೋದ್ರೆ ನನ್ನ ಹೆಂಡತಿ ಬೈತಾಳೆ ಅಷ್ಟೇ, ನಾನ್ ಬರಲ್ಲ ಅಂತಾನೆ. ಆಗ ಸುಪ್ರೀತಾ, ಯೋ ಮುಚ್ಕೊಂಡ್ ಬಾ, ಇಲ್ದಿರೋ ಡ್ರಾಮಾ ಎಲ್ಲ ಮಾಡ್ಬೇಡ ಗೊತ್ತಾಯ್ತಾ ಅಂದ್ರೆ, ಆಗ ನೀರು, ಹಾ ಇದು ಮರ್ಯಾದೆ ಅಂದ್ರೆ, ಹೀಗ್ ಕರೆದ್ರೆ ಬರ್ತೀವಿ, ನೀವು ಮುಂದೆ ಹೋಗ್ರಿ, ನಾವ್ ಭಗೀರಥನ್ ಥರ ನಿಮ್ ಬೆನ್ನ ಹತ್ತೀನಿ. ಹೇಳಿ ಮೇಡಮ್, ಏನೋ ಹೇಳ್ಬೇಕು ಅಂತ ಕರ್ಕೊಂಡ್ ಬಂದು ಸುಮ್ನೆ ಏನು ಮಾತಾಡ್ದೆ ಪಾದಯಾತ್ರೆ ಮಾಡಿಸ್ತಿದ್ದೀರಲ್ಲ, ನಂಗ್ ಬೇರೆ ಇವತ್ತೇ ಮಂಡಿಯಲ್ಲಿ ಮೂಲವ್ಯಾಧಿ ಆಗಿರೋ ತರ ನೋವಿದೆ, ನಡಿಯೋಕೆ ಆಗ್ತಿಲ್ಲ, ಆದ್ರೂ ಪರವಾಗಿಲ್ಲ ಹೇಳಿ ಅಂತಾನೆ. ಆಗ ಸುಪ್ರೀತಾ, ಅದು ಅದು ಅಂದ್ರೆ ನೀರು, ನಾನು ಅದ್ರ ಬಗ್ಗೆನೆ ಕೇಳ್ತಿರೋದು ಹೇಳ್ರಿ ಅಂತಾನೆ. ಆಗ ಸುಪ್ರೀತಾ, ಅದು ನಾನು ನಿನ್ನೆ ನಿಮ್ಗೆ ಹಾಗೆ ಹೇಳ್ಬಾರ್ದಿತ್ತು, ನಿಮ್ಗೆ ಬೇಜಾರಾಯ್ತೇನೋ, ಅದಕ್ಕೆ ಸಾರಿ ಕೇಳೋಣ ಅಂತ ಕರ್ದೆ ಅಂತಾಳೆ. ಆಗ ನೀರು, ಓ ಅದಕ್ಕ, ಹೋಗ್ಲಿ ಬಿಡಿ ಏನು ಪರವಾಗಿಲ್ಲ ಅಂದ್ರೆ ಸುಪ್ರೀತಾ, ಯಾಕೋ ಮನಸ್ಸಿನಿಂದ ಬಂದ ಹಾಗೆ ಇರ್ಲಿಲ್ಲ ನೀವ್ ಹೇಳಿದ್ದು ಅಂತಾಳೆ. ಆಗ ನೀರು, ಹೋಗ್ಲಿ ಬಿಡಿ ಮೇಡಮ್, ಎಲ್ಲಿಂದ ಬಂದ್ರೆ ಏನು, ನಿಮ್ಗೆ ಪರವಾಗಿಲ್ಲ ಅಂತ ಹೇಳಿದ್ಕೆ ಸಮಾಧಾನ ಆಯ್ತಲ್ವಾ, ಇನ್ನೂ ಏನಾದ್ರೂ ಹೇಳೋದಿದ್ಯಾ ಮೇಡಮ್ ಅಂತ ನೀರು ಕೇಳಿದ್ರೆ ಅದಕ್ಕೆ ಸುಪ್ರೀತಾ, ಏನಿಲ್ಲ ಇಷ್ಟೇ, ಯಾಕ್ರಿ ಮೊದ್ಲು ಸಾಕು ನಿಲ್ಸಿ ಅಂದ್ರು ವಟ ವಟ ಅಂತ ಮಾತಾಡ್ತಿದ್ರಿ, ಈಗ ಒಳ್ಳೆ ಸೈಲೆಂಟ್ ಆಗ್ಬಿಟ್ಟಿದ್ದೀರಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ನೀರು, ಹಾ ಮೇಡಮ್, ಮಾತಾಡಿದ್ರೆ ಹೋಯ್ತು, ಮಿರರ್ ಓಡಿದ್ರೆ ಹೋಯ್ತು ಅಂತ ದೊಡ್ಡೋರು ಹೇಳಿದ ಗಾದೆ ಈಗೀಗ ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿದೆ, ಅದಕ್ಕೆ ಬೇಡ ಅಂತ ಸುಮ್ಮನೆ ಇದ್ದೀನಿ. ನೀವು ಹುಡ್ಗಿರ್ ಯಾಕೆ ಈ ತರ ಆಡ್ತೀರಾ, ಮಾತಾಡಿದ್ರೆ ಜಾಸ್ತಿ ಮಾತಾಡ್ತೀಯಾ ನಿಲ್ಸು ಅಂತೀರಾ, ಸ್ವಲ್ಪ ಮಾತಾಡಿದ್ರೆ ಯಾಕೆ ಮೊದಲ ತರ ಮಾತಾಡ್ತಾ ಇಲ್ಲ ಅಂತೀರಾ, ಏನ್ ವಿಚಿತ್ರ ರೀ ನೀವು ಅಂತಾನೆ ನೀರು. ಅದಕ್ಕೆ ಸುಪ್ರೀತಾ, ಸಾರಿ ರೀ, ಅವತ್ತೇನೋ ಟೆನ್ಷನ್ ಅಲ್ಲಿದ್ದೆ, ಅದಕ್ಕೆ ಹಾಗೆ ರೇಗ್ಬಿಟ್ಟೆ ಅಂತಾಳೆ. ಅದಕ್ಕೆ ನೀರು, ಇದ್ಯಾವ್ ನ್ಯಾಯ ರೀ, ಎತ್ತಿಗ್ ಜ್ವರ ಬಂದ್ರೆ ಎಮ್ಮೆಗ್ ಇಂಜೆಕ್ಷನ್ ಕೊಟ್ರಂತೆ ಹಾಗಾಯ್ತು ನೋಡಿ, ನಿಮ್ ಟೆನ್ಷನ್ ತಗೊಂಡ್ ಬಂದು ನನ್ ಮೇಲ್ ಹಾಕಿದ್ರೆ ಹೇಗೆ? ನಿನ್ನೆ ನಾನು ಕಷ್ಟಪಟ್ಟು ಚಿಕನ್ ಬಿರಿಯಾನಿ ಮಾಡಿದ್ದೆ, ಸ್ವಲ್ಪ ತಣ್ಣಗಾಗ್ಲಿ ಅಂತ ಪಾತ್ರೆ ಮುಚ್ಚಳ ತೆಗೆದು ಇಟ್ಟಿದ್ದೆ. ನನ್ನ ಕೈ ರುಚಿ ನೋಡ್ಬೇಕು ಅಂತ ಒಂದ್ ಹಲ್ಲಿ ನನ್ಗಿಂತ ಮುಂಚೆ ಬಂದು ಪಾತ್ರೆಯಲ್ಲಿ ಬಿರಿಯಾನಿ ತಿನ್ನೋಕ್ ಹೋಗಿ ಬಿರಿಯಾನಿ ಬಿಸಿಗೆ ಅಲ್ಲೇ ಬೆಂದು ಹೋಯ್ತು. ಇನ್ನೇನು ಹೋಗಿ ಊಟ ಮಾಡೋಕೆ ಹೋಗಿ ನೋಡಿದ್ರೆ ಹಲ್ಲಿ ನನ್ ಬಿರಿಯಾನಿಲಿ ಬಿದ್ದು ಸೂಸೈಡ್ ಮಾಡ್ಕೊಂಡು ನಿನ್ನೆ ನನ್ನ ಉಪವಾಸ ಮಾಡಿಸಿದೆ. ಹಾಗಂತ ಆ ನೋವನ್ನ ತಂದು ನಿಮ್ ಹತ್ರ ಮಾತಾಡ್ತಿದ್ದೀನಾ ಹೇಳ್ರಿ, ಟೆಲ್ ಮೀ ಬೋಲ್ ಅಂತಾನೆ ನೀರು. ಅದಕ್ಕೆ ಸುಪ್ರೀತಾ, ಏನ್ ಮಾಡೋದು, ಕೆಲವೊಂದು ಕಮಿಟ್ಮೆಂಟ್ ಇರುತ್ತಲ್ವಾ ಅಂತಾಳೆ. ಅದಕ್ಕೆ ನೀರು, ಓಯ್, ಏನ್ ಕಮಿಟ್ಮೆಂಟ್? ಯಾರ್ ಜೊತೆಗೆ? ಎಷ್ಟು ದಿನ ಹಿಂದೆ ಅಲ್ದಿದ್ದು ವೇಸ್ಟ್ ಆಗಿ ಹೋಯ್ತಲ್ರಿ. ಸಮುದ್ರದ ನೀರಲ್ಲಿ ವ್ಯವಸಾಯ ಮಾಡಿದ ಹಾಗಾಯ್ತಲ್ರಿ ನನ್ ಕತೆ. ಮೊದ್ಲೇ ಹೇಳೋಕೆ ಏನಾಗಿತ್ರಿ? ಬಾಯಲ್ಲೇನ್ ಬಾಳೆಹಣ್ಣು ಇಟ್ಕೊಂಡಿದ್ರ ಅಂತ ಕೇಳ್ತಾನೆ. ಅದಕ್ಕೆ ಸುಪ್ರೀತಾ, ನಾನ್ ಹೇಳಿದ್ದು ಆ ಕಮಿಟ್ಮೆಂಟ್ ಅಲ್ಲ ರೀ, ಫ್ಯಾಮಿಲಿ ಕಮಿಟ್ಮೆಂಟ್ ಬಗ್ಗೆ ಹೇಳಿದ್ದು ಅಂತಾಳೆ. ಆಗ ನೀರು, ಅಯ್ಯೋ ನಿಮ್ ಬಾಯಿಗೆ ನನ್ ಮಕ್ಳು ಡೈಪರ್ ಹಾಕ ಒಂದ್ ಕ್ಷಣ ಉಸಿರಾಟ ಉಲ್ಟಾ ಪಲ್ಟಾ ಆಗ್ ಹೋಗಿತ್ತು ಅಂದ್ರೆ. ಅದಕ್ಕೆ ಸುಪ್ರೀತಾ, ಥೂ ನಿಮ್ಮ ಅದೇನು ಅಂತ ಮಾತಾಡ್ತೀರಾ ಅಂತ ಬೈತಾಳೆ. ಆಗ ನೀರು, ಅಚ್ಚ ಕನ್ನಡ, ಎಲ್ರೂ ಒಂದೇ ತರ ಮಾತಾಡಿದ್ರೆ ಏನ್ ಚೆನ್ನಾಗಿರುತ್ತೆ, ಅದ್ಕೆ ನಾನ್ ಸ್ವಲ್ಪ ಡಿಫ್ರೆಂಟ್. ಎಲ್ರೂ ಉಪ್ಪಿಟ್ಟನ್ನ ಸ್ಪೂನಲ್ಲಿ ತಿನ್ನೋದು ಕಾಮನ್, ನಾವು ಫೋರ್ಕಲ್ಲಿ ತಿಂತೀವಿ, ಅದೇ ಸ್ಪೆಷಲ್. ಹೆಂಗೆ ನಾವು ಅಂದ್ರೆ. ಅದಕ್ಕೆ ಸುಪ್ರೀತಾ, ಅದು ನಿಜ, ಚೆನ್ನಾಗ್ ಮಾತಾಡೋದು ಒಂದ್ ಕಲ್ತಿದ್ದೀರಾ ನೋಡಿ, ಯಾರ್ ಕಲ್ಸಿದ್ದು ನಿಮ್ಗೆ ಈ ತರ ಮಾತಾಡೋದನ್ನ ಅಂತ ಕೇಳ್ತಾಳೆ. ಅದಕ್ಕೆ ನೀರು, ನಮ್ ಗುರುಗಳು ಖ್ಯಾತ ಸಾಹಿತಿ, ಬರಹಗಾರ, ಅಂಕಣಕಾರ, ವಿಮರ್ಶಕ, ಕವಿ, ದಾರ್ಶನಿಕ, ವಿಶ್ಲೇಷಕ ಆಗ್ಬೇಕು ಅಂತ ಹೋಗಿ ಏನೂ ಆಗದೆ ಇರೋ ಒಬ್ಬ ಸಾಮಾನ್ಯ ಸತ್ಪ್ರಜೆ ಆಗಿರೋ ನಿರಂಜನ್ ಒಂದಿಗೆ ನಿಗವ ಅಂತ ಅವರಿಂದ ಕಲ್ತಿರೋದು ಇದನ್ನೆಲ್ಲ ಅಂತ ಹೇಳ್ತಾನೆ. ಆಗ ಸುಪ್ರೀತಾ, ನಿರಂಜನ್ ಒಂದಿಗೆ ಅಂದ್ರೆ ಈ ಪ್ರತಿಲಿಪಿಯಲ್ಲಿ ಏನಾದ್ರೂ ತಲೆ ಕೆಟ್ಟಿರೋರ್ ತರ ಬರೀತಾ ಇರ್ತಾರಲ್ಲ ಅವರೇ ಅಲ್ವಾ ಅಂತ ಕೇಳಿದ್ರೆ, ಆಗ ನೀರು, ನಿಮ್ಗೆ ಅವರು ಕೂಡ ಗೊತ್ತಾ ಅಂತ ಕೇಳ್ತಾನೆ. ಆಗ ಸುಪ್ರೀತಾ, ಹಾ ಗೊತ್ತು, ನಿಮ್ ಹಾಗೆ ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಆದ್ರೆ ಅರ್ಥ ಆಗೋಕೆ 30 ದಿನ ಬೇಕಾಗತ್ತೆ ಅಷ್ಟೇ ಅಂತಾಳೆ. ಆಗ ನೀರು, ಹೋಗ್ಲಿ ಬಿಡಿ ಅಂತ ಮಹಾನ್ ವ್ಯಕ್ತಿಗಳ ಬಗ್ಗೆ ನಮ್ಮಂತ ಚಿಕ್ಕ ಮಕ್ಳು ನಡು ರಸ್ತೆಯಲ್ಲಿ ನಿಂತು ಮಾತಾಡ್ಬಾರ್ದು, ತಪ್ಪಾಗತ್ತೆ ಅಂದ್ರೆ ಸುಪ್ರೀತಾ ಆಯ್ತು ಅಂತಾಳೆ. ಆಗ ನೀರು, ಹೋಗ್ಲಿ ಹೇಳ್ರಿ ಏನ್ ನಿಮ್ ಸಮಸ್ಯೆ ಅಂತ ಕೇಳಿದ್ರೆ ಸುಪ್ರೀತಾ, ಏನಿಲ್ಲ ರೀ, ಮನೇಲಿ ಮದ್ವೆ ಮಾಡ್ಕೊ ಅಂತಿದ್ದಾರೆ ಅಂತ ಹೇಳ್ತಾಳೆ. ಆಗ ನೀರು, ವಾ ಏನ್ರಿ ನಿಮ್ ಅದೃಷ್ಟ, ನಿಮ್ದು ಇಷ್ಟು ಚಿಕ್ಕ ವಯಸ್ಸಿಗೆ ಮದ್ವೆ ಯೋಗ. ನಾವು ಇದೀವಿ ಬರೀ ನಮ್ ಫ್ರೆಂಡ್ಗಳ ಮದ್ವೆಗ್ ಹೋಗಿ ವಿಶ್ ಮಾಡಿ ಅಲ್ಲಿ ಓಡಾಡೋ ಅವರ ರಿಲೇಟಿವ್ ಹುಡ್ಗಿರನ್ನ ನೋಡಿ ಇವಳು ನಂಗೆ ಅವಳು ನಿಂಗೆ ಅಂತ ಮಾತಲ್ಲೇ ಮುಗ್ಸಿ ಊಟ ಮಾಡಿ ಬರೋದೇ ಆಯ್ತು ಅಂದ್ರೆ. ಅದಕ್ಕೆ ಸುಪ್ರೀತಾ ಉದ್ಧಾರ ಅಂತಾಳೆ. ಆಗ ನೀರು, ಉದ್ಧಾರ ಆಗೋಣ ಅಂತಾನೆ ಈ ವರ್ಷ ಒಂದಾದ್ರೂ ಮದ್ವೆ ಆಗ್ಲೇಬೇಕು ಅಂತ ನಿರ್ಧಾರ ಮಾಡಿದೀನಿ ಕಣ್ರಿ ಅಂತಾನೆ. ಆಗ ಸುಪ್ರೀತಾ, ಒಳ್ಳೇದು ರೀ, ಬೇಗ ಒಂದ್ ಒಳ್ಳೆ ಹುಡ್ಗಿನ ನೋಡಿ ಮದ್ವೆ ಆಗ್ಬಿಡಿ ಅಂತಾಳೆ. ಆಗ ನೀರು, ಅಂದ್ರೆ ನೀವು ಒಳ್ಳೆಯವ್ರಲ್ವಾ? ಅಯ್ಯೋ ಸುಮ್ನೆ ಎಷ್ಟ್ ದಿನ ನಿಮ್ ಹಿಂದೆ ಬಂದು ವೇಸ್ಟ್ ಆಗೋಯ್ತು ನನ್ ಟೈಮ್ ಎನರ್ಜಿ ಎಲ್ಲ ಅಂತ ಹೇಳ್ತಾನೆ. ಆಗ ಸುಪ್ರೀತಾ, ಹೌದು ರೀ, ನಾನು ಒಳ್ಳೆ ಹುಡುಗಿ ಅಲ್ಲ, ಅದಕ್ಕೆ ಬೇರೆ ಯಾರನ್ನಾದ್ರೂ ನೋಡಿ ಆಗಿ ಅಂತ ಹೇಳ್ತಾ ಇರೋದು ಅಂತ ಅವಳು ಕೂಡ ಹೇಳ್ತಾಳೆ. ಆಗ ನೀರು, ಒಳ್ಳೆ ಹುಡುಗಿನ ಮದ್ವೆ ಆದ್ರೆ ನಂಗೆ ಭಾರತ ರತ್ನ ಕೊಡೋದಿಲ್ಲ ರೀ, ಕೆಟ್ಟೋರಾದ್ರೂ ಪರವಾಗಿಲ್ಲ ಅಂತಾನೆ. ಹಾಗೆ ಸುಪ್ರೀತಾ, ರೀ ನಾಳೆ ಸಂಡೇ, ನೀವು ಫ್ರೀ ಇದ್ದೀರಾ ಅಂತ ಕೇಳಿದ್ರೆ, ಆಗ ನೀರು, ಎಂಥ ಮಾತು ಕೇಳ್ಬಿಟ್ರಿ, ನಿಮ್ಗೋಸ್ಕರ ವರ್ಷದ 365 ದಿನಾನೂ ಫ್ರೀನೇ ನಾನು ಅಂತಾನೆ. ಆಗ ಸುಪ್ರೀತಾ, ಹಾಗಾದ್ರೆ ನಾಳೆ ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು, ಸಿಗೋಕ್ಕಾಗತ್ತಾ ಅಂತ ಕೇಳಿದ್ರೆ, ನೀರು, ನಾಳೆ ಮೋದಿ ಜೊತೆ ಮೀಟಿಂಗ್ ಇತ್ತು, ಆದ್ರೂ ಪರವಾಗಿಲ್ಲ, ನಿಮ್ಗಿಂತ ಮೀಟಿಂಗ್ ಏನ್ ಹೆಚ್ಚಲ್ಲ ಬಿಡಿ, ಮೋದಿಗೆ ನಾನು ಹೇಳ್ತೀನಿ, ಪಾಪ ಒಳ್ಳೆ ಮನುಷ್ಯ, ಲವರ್ಸ್ ಫೀಲಿಂಗ್ನ ಬೇಗ ಅರ್ಥ ಮಾಡ್ಕೋತಾರೆ ಅಂತಾನೆ. ಆಗ ಸುಪ್ರೀತಾ, ಓಯ್ ನಾವು ಲವರ್ಸ್ ಅಲ್ಲ, ಫ್ರೆಂಡ್ಸ್ ಕೂಡ ಆಗಿಲ್ಲ, ನೆನ್ಪಿರ್ಲಿ ಅಂದ್ರೆ, ಆಗ ನೀರು, ಆಯ್ತು ಬಿಡ್ರಿ, ನಾಳೆ ನಾನು ಏನೋ ಕೇಳೋದಿದೆ, ಏನಾದ್ರೂ ಒಂದು ಇತ್ಯರ್ಥ ಮಾಡ್ಕೋಬೇಕಿದೆ, ಸೊ ಎಷ್ಟ್ ದಿನ ಅಂತ ನಿಮ್ ಹಿಂದೆನೆ ಬರೋಣ ಹೇಳಿ, ಎಲ್ಲೋ ಒಂದ್ ಕಡೆ ಸ್ವಾಭಿಮಾನ ಅನ್ನೋದು ತುಂಬಾ ಅಡ್ಡ ಬರ್ತಿದೆ ಅಂತ ನೀರು ಹೇಳಿದ್ರೆ, ಅದಕ್ಕೆ ಸುಪ್ರೀತಾ, ಓಕೆ ನಾಳೆ ಸಿಗೋಣ ಬಾಯ್ ಅಂದ್ರೆ, ನೀರು ಕೂಡ ಬಾಯ್ ಬಾಯ್, ಓಕೆ ನಿಮ್ ಮನೆಗೆ ಹೋಗಿ ಅಂತ ಹೇಳ್ತಾನೆ. ಮಾರನೇ ದಿನ ಬೆಳಗ್ಗೆ 11 ಗಂಟೆ ನೀರು ಗೇಟಿನ ಮುಂದೆಯೇ ಮೊದಲೇ ರೆಡಿಯಾಗಿ ಚೇರ್ ಹಾಕೊಂಡು ಕೂತ್ಬಿಟ್ಟಿದ್ದ. ಗಿಳಿ ಹಸಿರು ನೀಲಿ ಬಣ್ಣದ ಲಂಗ ದಾವಣಿಯಲ್ಲಿ ಬಾಗಿಲ ಬಳಿಯಿಂದ ಸುಪ್ರೀತಾ ನಡ್ಕೊಂಡು ಬರ್ತಾ ಇದ್ರೆ ಸ್ವರ್ಗದಿಂದ ಬಂದ ಅಪ್ಸರೆಯ ಮಗಳಂತೆ ಅವನ ಕಣ್ಣಿಗೆ ಕಾಣಿಸ್ತಾ ಇದ್ಲು. ಕಣ್ಣು ಮಿಟುಕ್ಸ್ದೆ ಅವಳನ್ನೇ ನೋಡ್ತಾ ನಿಂತ್ಬಿಟ್ಟಿದ್ದ. ಸುಪ್ರೀತಾ ಬಂದು, ಹೋಯ್ ಏನಾಯ್ತು ನಿಮ್ಗೆ ಅಂತ ಕೇಳಿದ್ರೆ, ಏನಿಲ್ಲ ರೀ, ಸ್ವರ್ಗ ಒಂದ್ ಕ್ಷಣ ರಪ್ ಅಂತ ಪಾಸ್ ಆದ ಹಾಗಾಯ್ತು ಅಂತಾನೆ. ಆಗ ಸುಪ್ರೀತಾ, ಯಾಕೆ, ಎಲ್ಲಿ ಸ್ವರ್ಗ ಕಾಣಿಸ್ತು ನಿಮ್ಗೆ, ನನ್ಗೂ ತೋರ್ಸಿ, ನಾನು ಇದುವರೆಗೂ ನೋಡಿಲ್ಲ ಅಂತಾಳೆ. ಆಗ ನೀರು, ಹೌದಾ, ಒಂದ್ ನಿಮಿಷ ಇರಿ ಅಂತ ಹೇಳಿ ಶಕ್ತಿಮಾನ್ ತರ ಒಳಗಿಂದ ಗೋಡೆಗೆ ಸಿಕ್ಸಿದ್ದ ಒಂದು ದೊಡ್ಡ ಕನ್ನಡಿಯನ್ನ ಕಿತ್ತು ತಂದು ಅವಳ ಮುಂದೆ ಹಿಡಿದು, ನೋಡಿ ಇಲ್ಲಿ ಈಗ ಕಾಣಿಸ್ತಾ ಇದೆ ನೋಡಿ, ಇದೇ ನಾನೀಗ ಕಂಡ ಸ್ವರ್ಗ, ನೀವು ನೋಡಿ ಆನಂದಿಸಿ ಅಂತ ನಾನು ಹೇಳಲ್ಲ, ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿ ಬಂದಿರ್ತೀರಾ ಅಂದ್ರೆ ನೆನ್ನೆನೆ ಈ ಡ್ರೆಸ್ ಹಾಕೊಂಡು ಅಕ್ಕ ತಂಗಿರ್ಗೆಲ್ಲ ಒಂದು ರೌಂಡ್ ಫೋಟೋ ಕಳಿಸಿ ಹೇಗಿದೆ ಅಂತೆಲ್ಲ ಕೇಳಿ ಅವರೆಲ್ಲ ಸೂಪರ್ ಅಂತ ಹೇಳಿದ ಮೇಲೆ 2 ತಾಸು ಕನ್ನಡಿ ಮುಂದೆ ನಿಂತು ಎಲ್ಲ ಮೇಕಪ್ ಪೌಡ್ರನ್ನ ಅಭಿಷೇಕ ಮಾಡ್ಕೊಂಡೆ ನೀವು ಹೊರಗೆ ಬಂದಿರ್ತೀರಾ ಅಂತ ಗೊತ್ತು ಬಿಡಿ. ನನ್ನಂತ ಸ್ಮಾರ್ಟ್ ಹುಡ್ಗನ್ ಜೊತೆ ಹೊರಗಡೆ ಹೋಗೋವಾಗ ಇಷ್ಟು ರೆಡಿ ಆಗಿಲ್ಲ ಅಂದ್ರೆ ಹೇಗೆ ಅಲ್ವಾ ಅಂದಿದ್ದೆ ತಡ. ಮುಗುಳ್ನಗೆಯೊಂದು ಮೆಲ್ಲನೆ ಅವಳ ಮುಖದಿಂದ ಇನ್ನೇನು ಹೊರ ಬರೋದ್ರಲ್ಲಿತ್ತು. ಅಷ್ಟರಲ್ಲೇ ಅದನ್ನ ತಡೆದು ನಿಲ್ಲಿಸಿ ಮತ್ತದೇ ಸುಟ್ಟ ಮುಖ ಹೊತ್ತು, ಸಾಕು ಸಾಕು ಜಾಸ್ತಿ ಆಯ್ತು, ನಾನು ಚೆನ್ನಾಗಿದ್ದೀನಿ ಅಂತ ಅಂದ್ರೆ ಒಪ್ಕೋಬಹುದು, ಆದ್ರೆ ನೀವು ಹೋಗ್ಲಿ ಬಿಡಿ, ನಾವೇನ್ ಫ್ಯಾಷನ್ ಶೋಗೆ ಹೋಗ್ತಿಲ್ಲ, ಹೋದ್ರೂ ಪ್ರೈಸ್ ಕೊಡಲ್ಲ ಬಿಡಿ, ಇಲ್ಲೇ ಮಾತಾಡಿ ಮುಗಿಸ್ತಿರೋ ಕರ್ಕೊಂಡು ಹೋಗ್ತಿರೋ ಅಂತ ಕೇಳ್ತಾನೆ ನೀರು. ಆಗ ಸುಪ್ರೀತಾ, ಹೌದಲ್ವಾ, ಬನ್ನಿ ಹೋಗೋಣ ಅಂತ ನೀರುನು ಕೂಡ ಕರ್ಕೊಂಡು ಹೋಗ್ತಾಳೆ. ಕತೆ ಮುಂದುವರಿಯುತ್ತೆ. ಇದು ಬೇರೆ ಕತೆಗಳಿಗಿಂತ ಭಿನ್ನವಾಗಿದೆ. ಇದು ಒಂದು ಕಾಮಿಡಿ ಸ್ಟೋರಿ. ಈ ಕತೆ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಕಮೆಂಟ್ಸ್ ಮಾಡಿ, ನೆಕ್ಸ್ಟ್ ಎಪಿಸೋಡ್ಗಳನ್ನ ಹಾಕ್ತೀನಿ.